ಪುಂಡಲಿಕಾವರ ವಿಠಲ ಶ್ರೀ ಜ್ಞಾನದೇವ ತುಕಾರಾಮ್. ಶ್ರೀ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ವಜಂಬುಫಲಸಾರಭಕ್ಷಿತಂ ಉಮಾಸುತಂ ಶ್ಲೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ. ಶ್ರೀ ಗುರು ಬ್ರಹ್ಮ ಶ್ರೀ ಗುರು ವಿಷ್ಣು ಶ್ರೀ ಗುರು ದೇವೋ ಮಹೇಶ್ವರ ಶ್ರೀ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಪುಂಡಲಿಕಾ ವರದೆ ಹರಿ ವಿಠಲ ಜ್ಞಾನದೇವ ತುಕಾರಾಮ್. ಯಾವ ಈ ಮುಳಗುಂದ ಗ್ರಾಮ ಅಂದ್ರ ಸುಕ್ಷೇತ್ರ. ಇಲ್ಲಿ ಇದು ದಿಂಡಿ ಸೋಹಳ ಬಹಳ ವರ್ಷದಿಂದ, ಇಷ್ಟು ವರ್ಷದಂತ ಹಾಕಿಲ್ಲ ಇದ್ರಾಗ. ಬಹಳ ವರ್ಷದಿಂದ ಇವರು ಸೋಳ ಮಾಡ್ಕೊತ ಬಂದಿದ್ದಾರೆ. ಅದಕ್ಕಾಗಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದಂತಹ ಪರಮಾತ್ಮ ಪಾಂಡುರಂಗನ ಪಾದಗಳಲ್ಲಿ ಅನಂತ ದೀರ್ಘದಂಡ ನಮಸ್ಕಾರವನ್ನು ಅರ್ಪಣೆ ಮಾಡುತ್ತಾ, ಅದೇ ರೀತಿಯಾಗಿ ವಾಮ ಭಾಗದಲ್ಲಿರುವಂತಹ ರುಕ್ಮಿಣಿ ಮಾತೆಯ ಪಾದಗಳಲ್ಲಿ ಅನಂತ ದೀರ್ಘದಂಡ ನಮಸ್ಕಾರಗಳನ್ನು ಅರ್ಪಣೆ ಮಾಡುತ್ತಾ, ನಮ್ಮ ಗುರುಗಳಾದ ತಾತ್ಯ ಸಾಹೇಬ ಕ್ಷೇತ್ರ ಪಂಢರಪುರ ಇವರ ಚರಣಗಳಲ್ಲಿ ಅನಂತ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರವನ್ನು ಅರ್ಪಣೆ ಮಾಡುತ್ತಾ, ಇಲ್ಲಿ ಬಂದಂತ ನನ್ನ ವಾರ್ಕರಿ ಸಂತರಿಗೆ ಪಾದಗಳಿಗೆ ಮತ್ತು ಈ ಮುಳಗುಂದ ಗ್ರಾಮದ ಹಿರಿಯರಿಗೆ, ಅಕ್ಕ ತಂಗಿಯರ, ಅಣ್ಣ ತಮ್ಮಂದಿರು, ನನ್ನ ಸಹಪಾಠಿಗಳಿಗೆಲ್ಲ ನಾನು ವಂದನೆ ಸಲ್ಲಿಸುತ್ತಾ, ಇವತ್ತಿನ ನಂದು ಅಳಿಲು ಸೇವಾ ಅಂತ ಹೇಳ್ತಾವೆ, ಅಲ್ಪ ಸೇವಾ. ಯಾಕಂತಂದ್ರ ಇವತ್ತಿಗೆ ಎರಡನೇ ದಿವಸ, ಆದ್ರ ಕಾರ್ಯಕ್ರಮ ಶುರುವಾಗಿದ್ದು ಎರಡನೇ ದಿವಸ, ದಿಂಡಿ ಶುರುವಾಗಿದ್ದು ಬಹಳ ದಿವಸ. ನಮ್ಮದು ಕಾರ್ಯಕ್ರಮ ಶುರುವಾಗಿದ್ದು ನಿನ್ನಿಂದ ಇವತ್ತು ಎರಡನೇ ದಿವಸ. ಆದ್ರೆ ದಿಂಡಿ ಯಾವಾಗ ಶುರುವಾಗೈತಂತ ಇಲ್ಲಿ ವಿಶ್ವ ಹಾಕಿದಾರ. ಹತ್ತೊಂಬತ್ ನೂರ ಐವತ್ತೈದನೇ ಇಸ್ವಿ ಒಳಗೆ ಗುಡಿ ಕಟ್ಟ್ಯಾರ. ನಾವು ಹುಟ್ಟೇ ಇಲ್ಲ ಅವಾಗ. ಅಂದ್ರ ಎಷ್ಟೋ ಜನ ಇಲ್ಲಿ ಬಂದು ಏನ್ ಮಾಡಿದ್ರಪ್ಪ ಅಂದ್ರೆ ಶ್ರವಣ ಮಾಡಿದ್ರು. ಆ ಶ್ರವಣ ಅನ್ನುವಂಥದ್ದು ಈಗ ಹೇಳಿದ್ರಿ ಇವರು, ಬಹಳ ಮುಖ್ಯವಾಗಿದೆ ಶ್ರವಣ. ಶ್ರವಣ ಅಂದ್ರ ಈ ಇಂದ್ರಿಯಗಳನ್ನ ಶ್ರವಣ ದ್ವಾರದಿಂದ ಒಳಗ ತಗೋತಲ್ಲ ಹೊರತಾಗಿ ಹೊರಗೆ ಬಿಡುದಿಲ್ಲ. ಏನು ಉಚ್ಚಾರ ಆಗ್ತದಲ್ಲ ಅದನ್ನೆಲ್ಲ ಶ್ರವಣ ದ್ವಾರದಿಂದ ಒಳಗ ಹೋಗ್ತದೆ. ಆ ಒಳಗಿಂದ ಮತ್ ಪೆಟ್ಟಿಗ್ಯಾನ ತೆಗಿಬೇಕಪ್ಪ ಅಂದ್ರೆ ಮತ್ತು ಕೈ ಹಾಕಿ ತೆಗಿಬೇಕು, ಹಂಗ ಬರುದಿಲ್ಲ ಅವು. ಅದಕ್ಕ ಪರಮಾತ್ಮ ಹೆಂಗಪ್ಪ ಅಂತಂದ್ರ ಸಾಕಷ್ಟು ಅವತಾರಗಳನ್ನ ಮಾಡಿದಾನ. ಆದ್ರೂ ಅವ್ನ್ ಸಾಕಾಗಿಲ್ಲ ಅವ್ನ ಅವತಾರ ಮಾಡಾಕ. ಯಾಕಂದ್ರೆ ಜಗತ್ತು ಹೆಂಗೈತಪ್ಪ ಅಂತಂದ್ರ ಮಿಥ್ಯೆ ಐತಿ, ಸತ್ಯ ಇಲ್ಲ ಜಗತ್ತು. ಈ ಜಗತ್ತು ಉಳ್ಸಾಕ್ ಬಡ್ಕೋತಾನ ಹಂಗ. ಯಾಕಂದ್ರ ಯಾರಿಗೂ ಚಿಂತೆ ಇಲ್ಲ ಅವನಷ್ಟ. ನಮ್ಮದು ಮನಿದ ನಮಗ್ ಚಿಂತೆ ಇಲ್ಲ, ಇನ್ ಜಗತ್ತಿನ ಚಿಂತೆ ಮಾಡಾಕ್ ನಮ್ ಕಡೆ ಎಲ್ಲಿ ಸಾಧ್ಯ ಐತಿ?
ಅದಕ್ಕೆ ಪರಮಾತ್ಮ ಹೆಂಗಪ್ಪ ಅಂದ್ರ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ನೋಡಿ, ಇವು ಎಷ್ಟು ಯುಗಗಳು ಆದಪ್ಪ ಅಂದ್ರ ನಾಲ್ಕು ಯುಗಗಳು ಆಗಿ ಹೋದ್ವು. ಈಗ ನಾವು ಯಾವ ಯುಗದಾಗ ಅದೇವಪ್ಪ ಅಂತ ಈ ಕಲಿಯುಗದೊಳಗ ಅದೇವಿ. ನಾಮದೇವ್ ಮಹಾರಾಜರ ಹನ್ನೆರಡನೇ ಶತಮಾನದೊಳಗ ಈ ಸಂಪ್ರದಾಯಕ್ಕ ದೊಡ್ಡವ್ರವ್ರು, ಅವ್ರಕ್ಕಿಂತ ದೊಡ್ಡವ್ರು ಯಾರು ಇದ್ದಿದ್ದಿಲ್ಲ ಇಲ್ಲಿ. ಈ ನಮ್ಮ ಸಂಪ್ರದಾಯಕ್ಕೆ ದೊಡ್ಡವ್ರು ಯಾರಪ್ಪ ಅಂದ್ರೆ ನಾಮದೇವ್ ಮಹಾರಾಜ. ಆಮೇಲೆ ಜ್ಞಾನೇಶ್ವರ ಮಹಾರಾಜರು, ತುಕಾರಾಮ್ ಮಹಾರಾಜರು, ಇವೆಲ್ಲ ಅಗ್ರಗಣ್ಯ ಸಂತರೆಲ್ಲ ಬಂದ ಕರೆ. ಇದಕ್ಕಿಂತ ದೊಡ್ಡವ್ರು ಯಾರಪ್ಪ ಅಂತಂದ್ರ ಪುಂಡ್ಲಿಕ್ ಮಹಾರಾಜ. ಯಾಕಂದ್ರೆ ಪರಮಾತ್ಮನ ತನ್ನ ನಿಂದ್ರಿಸೋದು ಸರಳಿಲ್ಲ. ಪರಮಾತ್ಮ ಹೆಂಗದಾನಪ್ಪ ಅಂತಂದ್ರ ಅಣುರೇಣು ತೃಣಕಾಷ್ಟಗಳಲ್ಲಿ ಪರಮಾತ್ಮ ಅದಾನ. ಅಂತ ಪರಮಾತ್ಮನ ಹಿಡಿಬೇಕಾದ್ರೆ ಬಹಳ ಕಠಿಣ ಐತಿ. ಒಂದು ಅವತಾರದೊಳಗ, ಮತ್ಸ್ಯ ಅವತಾರದೊಳಗ ಆ ಪರಮಾತ್ಮನ ಮನು ಮಹಾರಾಜ ಕೈಯಾಗ ಹಿಡ್ಕೊಂಡ್ ಬಿಟ್ಟಾನ. ನೋಡ್ರಿ, ಎಷ್ಟು ಮೇನ್ ಎಷ್ಟು ಸಣ್ಣ ಇರ್ತತ್ರಿ, ಒಂದ್ ಇಷ್ಟು ಮೇನ ಇರ್ತತಿ, ಅದನ್ನ ಕೈಯಾಗ ಹಿಡಿಬಹುದು. ಆದ್ರ ಅದ್ ಎಷ್ಟು ದೊಡ್ಡದೈತಲ್ಲ, ಅದ್ರಂತ ಪ್ರಾಣಿ ಜಗತ್ತಿನ ಯಾವ್ದು ಇಲ್ಲ. ಅದಕ್ಕೆ ಪರಮಾತ್ಮ ದೊಡ್ಡವ. ಪರಮಾತ್ಮನಕ್ಕಿಂತ ದೊಡ್ಡವ್ರು ಯಾರು ಇಲ್ಲ ಇಲ್ಲಿ. ಆ ಪರಮಾತ್ಮ ಏನಂತ, ನನಕ್ಕಿಂತ ದೊಡ್ಡವ್ರು ಅದಾರ ಅಂತ ಮತ್ತ ತಾ ದೊಡ್ಡವಿದ್ರು ಸಹಿತ ನಾ ನನಕ್ಕಿಂತ ದೊಡ್ಡವ್ರು ಅದಾರ ಅಂತ. ಅಂದ್ರೆ ಯಾರವರು? ಅವರ ಸಂತರು. ಸಂತರಲ್ಲಿ ಎಂತ ಭಾವ ಐತಿ ಅಂತಂದ್ರೆ ಸಾತ್ವಿಕ ಭಾವ ಐತಿ. ಅವ್ರು ಬರೇ ಸಮಾಧಾನ ಗುಣ ಇರ್ತದಲ್ಲ ಅವರಲ್ಲಿ, ಚಿತ್ತ ಶುದ್ಧಿ ಮಾಡ್ಕೊಂಡಿರ್ತಾರ ಅವ್ರು. ತಾಯಿ ಬಯಸುನಿ ಕರಾಯಕ ಚಿತ್ತ ಅವಡಿ ಅನಂತಾಳವ. ಅದಕ್ಕೆ ಪರಮಾತ್ಮ ಓಡಿ ಬಂದಾನ. ಅವ್ರ ಚಿತ್ತ ಶುದ್ಧಿ ಇದ್ದಾಗನ ಪರಮಾತ್ಮ ಎಲ್ಲಿಂದ ಬಂದ? ವೈಕುಂಠಿತ ದೇವ ಅನಿಲ ಭೂತಳ ಧನ್ಯತ್ವ ಆಗಳ ಪುಂಡಲಿಕ. ವೈಕುಂಠದಿಂದ ಬರ್ಬೇಕಾರ ಅವ್ನ್ ಎದಕ್ ಕೆಲಸ ಒಬ್ಬ ಸಿಗುತ್ತೇನ್ರಿ? ಇಲ್ಲ. ಯಾಕಂದ್ರೆ ವೈಕುಂಠದಾಗ ಏನಿಲ್ಲ ಅಂದ ಅವ. ಇಲ್ಲಿ ನಾ ಲಕ್ಷ್ಮಿ ಕೂಡ ಒಬ್ಬಾಕಿನ ಕೂಡ ಕುಂತ ಬಿಡುದು, ಇಲ್ಲಿ ಏನ್ ಕೆಲಸ ಐತಿ ನಾನು ನನಗ್ ಬೇಕಾಗೈತಿ ಇದೆಲ್ಲ ಸಂತರ ಮಂದಿ ಬೇಕಾಗೈತಿ ನನಗೆ. ಅದಕ್ಕೆ ನಾವು ಊರು ಊರು ತಿರುಗ್ತೇವೆ. ಯಾಕೆ ತಿರುಗ್ತೇವಪ್ಪ ಅಂತಂದ್ರ ಇಲ್ಲಿ ರೊಕ್ಕ ಕೊಡ್ತಾರ, ಕಾಯಿ ಕೊಡ್ತಾರ, ವಸ್ತ್ರ ಕೊಡ್ತಾರ. ಈ ಆಶೆ ಭಾವನದಿಂದ ಸಂತರು ಯಾವ ತರ ಊರು ಬಿಟ್ಟು ತಿರುಗೋದಿಲ್ಲ. ಇಲ್ಲಿ ಏನೈತಿಪ್ಪ ಅಂತಂದ್ರ ಈ ಈ ಗ್ರಂಥವನ್ನ ಪಠಣ ಮಾಡೋದ್ರಿಂದ, ಪಾರಾಯಣ ಮಾಡೋದ್ರಿಂದ ಚಿತ್ತ ಶುದ್ಧಿ ಆಗ್ತದೆ, ನಾಮಸ್ಮರಣೆ ಬಲ ಹೆಚ್ಚಾಗತ್ತೆ. ಅದಕ್ಕ ಈ ಜಗತ್ತು ಉದ್ಧಾರ ಮಾಡೋದು ಏನಪ್ಪಾ ಅಂದ್ರೆ ನಾಮಸ್ಮರಣೆ ಒಂದ. ಇದನ್ನ ಬಿಟ್ಟರೆ ಬ್ಯಾರೆ ಎದಕ್ಕೂ ಸಾಧ್ಯ ಇಲ್ಲ. ಅದಕ್ಕ ಈ ನಾಮಸ್ಮರಣೆನ ಯಾಕೆ ಕೊಟ್ರಪ್ಪ ಅಂದ್ರ ಜ್ಞಾನೇಶ್ವರ ಮಹಾರಾಜ ಹರಿಪಾಠ ಹೇಳಿದಾರ, ಗಗನಾವನಿ ವಾಡನಾಮ ಆಹಿ.
ನಾವೇನಂತೀವಿ, ಏನ್ರಿ ಭೂಮಿ ಬಾಳ ದ್ವಾರದೈತ್ರಿ, ಈಗ ಯಾರ್ದಾರ ಒಂದ್ ಹತ್ತು ಕುರು ಹೊಲ ಇದ್ರೆ ದೊಡ್ಡ ಸಾಹುಕಾರ ಅಂತ. ಇಡೀ ಜಗತ್ತ ಪರಮಾತ್ಮ ವಿಷ್ಣುಮಯ ಜಗ ವೈಷ್ಣವಾಂಚಿ ಧರ್ಮ ಎಲ್ಲಾ ಪರಮಾತ್ಮಂದೈತಿ, ಅವನ ದೊಡ್ಡ ಒಂದೇ ಅಲ್ಲ. ಇಲ್ಲೂ ನೀವು ಹತ್ತ ಕುರಿ ಹೊಲ ಇರ್ತೈತಿ, ನನ್ನ ಸಾಹುಕಾರ ಯಾರಿಲ್ಲ ಅಂತಿರ್ತಾನ. ಅಂದ್ರೆ ನಾನು ನನ್ನದು ನಂದು ನಂದು ಅಂತ ಹೇಳಿ ಇದ್ರೊಳಗ ನಾವೆಲ್ಲ ಮುಳುಗಿಬಿಟ್ಟಿವಿ. ನಿಂದು ಅನ್ನುವಂಥವ್ರು ಯಾರು ಇಲ್ಲೇ ಇಲ್ಲ. ಅದನ್ನ ಸಂತರಷ್ಟ ಅಂತ. ತುಮಿ ಸಂತ ಮಾಯ ಬಾಪ, ನೀನ ನನ್ ತಂದೆ ತಾಯಿ ಅಂತಾರ ಅವ್ರು. ಈಗ ಹೇಳಿದ್ರ ಆತಾ ತುಮಿ ಕೃಪಾವಂತ ಸಾಧು ಸಂತ ಜೀವಿಲಗ, ನೀ ನನ್ನ ಜೀವನೂ ನೀನ, ಎಲ್ಲಾನು ನೀನ, ನಿನ್ನಷ್ಟು ದೊಡ್ಡವ್ರು ಯಾರು ಇಲ್ಲ. ಅದಕ್ಕೆ ಬ್ರಹ್ಮಮೂರ್ತಿ ಸಂತ ಜಗಿ ಅವತರಲಿ, ಆ ಪರಮಾತ್ಮನ ಸಂತ. ಯಾಕಂದ್ರೆ ಅವನ ಕೊಳ್ಳೊಳಗೆ ಏನೈತಪ್ಪ ಅಂದ್ರೆ ತುಳಸಿ ಮಾಲೆ ಐತಿ ಅವನ ಕೊಳ್ಳಾಗ. ಆ ತುಳಸಿ ಮಾಲೆ ಎಲ್ಲಾರು ಹಾಕೊಂಡೇನೋ, ಮೊದಲು ಯಾರು ಹಾಕಿದ್ರಂಗಾರ ತುಳಸಿ ಮಾಲಿನ? ಪರಮಾತ್ಮ ಧರಿಸಿದರು. ಅದಕ್ಕೆ ಸುಂದರತೆ ಧ್ಯಾನ ಉಭಯವಿಟೇವರಿ ಕರೆ ಕಟೇವರಿ ತೇವರಿಯ ತುಳಸಿ ಹಾರಗಳ ಕಾಶಿ ಪಿತಾಂಬರ ಒಡೇ ನಿರಂತರ. ಬರೇ ಅವನ್ ಏನಪ್ಪಾ ಅಂದ್ರೆ ಅವ್ನಿಗೆ ಯಾವ್ದು ಏನ್ ಬೇಕಾಗಿಲ್ಲ, ಎಲ್ಲಾ ಪರಮಾತ್ಮ ಸೃಷ್ಟಿ ಮಾಡಿದ ಕರೆ. ಆ ಬ್ರಹ್ಮನ ಸೃಷ್ಟಿ ಮಾಡಿದ, ಶಂಕರನ ಸೃಷ್ಟಿ ಮಾಡಿದ, ಆದ್ರೂ ಸಹಿತ ಅವ್ನ್ ಏನ್ ಬೇಕಾಗಿತ್ತಪ್ಪ? ಬರೇ ನಾಮಸ್ಮರಣೆ, ಯಾವ್ದು ಬೇಕಾಗಿಲ್ಲ. ಎವಡಾ ಜಗದಾನಿ ಮಾಗೆ ತುಳಸಿದಳಪ್ಪ ನೀ, ಬರೇ ಒಂದು ತುಳಸಿದಳ ಕಾಶಿ ಮಾಡ್ಯಾನ ಪರಮಾತ್ಮ, ಯಾವ್ದನ್ನು ಕೇಳಲಿಲ್ಲ. ಯಾಕ? ಇದೆಲ್ಲ ಅವನ ಮಾಡಿದ್ದೈತಿ. ಈ ಗ್ರಂಥಗಳನ್ನು ಅವನ ಮಾಡಿದ್ದು. ನಾಮದೇವ್ ಮಹಾರಾಜರ ಅವತಾರ ಬ್ಯಾರೇದ ಅಲ್ಲ ಅಲ್ಲ. ಮತ್ತ ನಾಮದೇವ್ ಮಹಾರಾಜರ ಅವತಾರ ಆಗ್ಬೇಕಾದ್ರೆ ಪರಮಾತ್ಮ ಪಾಂಡುರಂಗನ ಅವತಾರ ಮಾಡಿ ಬಂದಿದ್ದ. ಜ್ಞಾನೇಶ್ವರ ಮಹಾರಾಜ ಅವ್ರು ಬರ್ಬೇಕಾದ್ರೆ ಪಾಂಡುರಂಗನ ಅವತಾರನ ಆಗಿದ್ದು. ತುಕಾರಾಮ ಮಹಾರಾಜ ಅವತಾರ ಆಗ್ಬೇಕಾದ್ರೆ ಪಾಂಡುರಂಗನ ಅವತಾರನ ಆಗಿದ್ದು. ಅವ್ರ ಮಗ ನಾರಾಯಣನ ಅವತಾರ ಆಗ್ಬೇಕಾದ್ರೆ ಸಹಿತ ಪಾಂಡುರಂಗನ ಅವತಾರನ ಆಗಿದ್ದು. ಈಗ ನೀವೆಲ್ಲಾ ಕುಂತಿರಲ್ಲ, ಎಲ್ಲಾ ಪಾಂಡುರಂಗನ ಅವತಾರನ. ಯಾಕಂದ್ರ ಈಗ ಅವ್ರು ಹೇಳಿದ್ರು, ಈ ಊರಾಗ ಇಷ್ಟ ಜನ ಆಯ್ತು, ಇನ್ನಷ್ಟು ಜನ ಆಯ್ತು, ಜಗತ್ತಿನ ತುಂಬಾ ಜನ ಐತಿ. ಆದ್ರ ಕೆಸರಿನಲ್ಲಿದ್ದಂತ ಕೊಪ್ಪಿ ಕೆಸರನ್ನ ಹಿಡ್ಕ ಹುಡುಕ್ಯಾಡ್ತಲ್ಲ ಹೊರತಾಗಿ ಅದು ಮಕರಂದ ಹುಡುಕೋದಿಲ್ಲ. ಇಲ್ಲಿ ಇವ್ರಿಗೆ ಏನ್ ಬೇಕಾಗೈತಿ ಅಂದ್ರೆ ಕೆಸರು ಬೇಡಾಗೈತಿ. ಒಂದು ಉದಾಹರಣೆ ಕೊಡ್ತೇನೆ ನಿಮ್ಗ. ಪ್ರಾಣಿ ಒಳಗೆ ಎರಡು ಪ್ರಾಣಿ ಅದಾವ ನಮ್ಮ ಮನ್ಯಾಗ ಸಾಕು ಪ್ರಾಣಿ ಅವು. ಜ್ಞಾನೇಶ್ವರ ಮೌಲ ಅವರು ಉದ್ಧಾರ ಆಗಿದ್ದು ಬೆಳಕಿಗೆ ಬಂದಿದ್ದು ಅದ ಮಸೋಬ ಕ್ವಾಣದಿಂದ. ಪೈಠಣದೊಳಗ ಆ ಮಸೋಬ ಕ್ವಾಣನ ಹಸ್ತ ಇಟ್ಟಾಗನ ಜ್ಞಾನೇಶ್ವರ ಮಹಾರಾಜ್ ಬೆಳಕಿಗೆ ಬಂದ. ಅಂತ ಕ್ವಾಣ ಏನ್ ಮಾಡ್ತೈತಪ್ಪ ಅಂತಂದ್ರೆ ನಟ್ ನಡು ನೀರಾಗ ಹೋಗಿ ನೀರ್ ಕುಡಿತೈತಿ, ಎಲ್ಲ ಕಲಕ್ ಮಾಡ್ಬಿಡ್ತೈತಿ ನೀರು. ಅದ ಆಕಳ ದಂಡ್ಯಾಗ ಕಾಲ್ ಮಡಿಚಿ ಕಾಸು ಕುಡ್ದು ಎದ್ದು ಹೋಗತಿ. ಹಂಗ ಸಂತರ ಆಕಳ ಅದಾರ. ಅವ್ರು ಏನಂದ್ರಪ್ಪ, ಸ್ವಚ್ಛ ಅದಾರ, ಸುಗಂಧವಾಗಿ ಭರಿತವಾಗಿ ಸಂತರದಾರ. ಅದಕ್ಕಾಗಿ ಇಲ್ಲಿ ಹಣಿ ಮೇಲೆ ಗಂಧ ಬುಕ್ಕ ಹಚ್ಕೊಂಡವರೆಲ್ಲ ಸಂತರಲ್ಲ ಅಂತ ವರ್ಣನೆ ಮಾಡಿದಾರ. ಈ ಬುಕ್ಕ ಅಂದ್ರೆ ಏನು, ಯಾರಿಗ ಅದರದ ಮಾಹಿತಿ ಐತಪ್ಪ ಅಂತಂದ್ರೆ, ಮೊದಲ ಏನು ಒಂದ್ ನೂರ ತೊಂಬತ್ತಾರು ಮಂದಿ ಸಂತರದಾರಲ್ಲ, ಅವ್ರ ಬುಕ್ಕ ಹಚ್ಕೋದು ಎದರ್ಲಿಂದ ಹಚ್ಕೊಂತಿದ್ರಪ್ಪ ಅಂದ್ರೆ ತಮ್ಮ ಗುಡಿಸಲುಗಳಿಗೆ ಬೆಂಕಿ ಹಚ್ಚಿ ಅದನ್ನ ಹಚ್ಕೊಂಡ್ ಹೋಗ್ತಿದ್ರು ಅವ್ರು. ಆ ಗುಡಿಸಲುಗಳಿದ್ದು ಮೊದಲೆಲ್ಲ ಈ ಮನಿ ಪನಿ ಅದು ಯಾವ ಇದ್ದಿದ್ದಿಲ್ಲ ಅವಾಗ. ಈ ಪಂಡರಿ ಯಾವಾಗ ಆಗಿತ್ತಪ್ಪ ಅಂದ್ರ ಆದಿ ರಚಲಿ ಪಂಡರಿ ಮಗ ವೈಕುಂಠ ನಗರಿ. ಇದು ಯಾವ್ದು ಜಗತ್ತು ಇಷ್ಟೊಂದು ಕಾಣತಿದ್ದಿಲ್ಲ ಅವಾಗ. ಆ ಟೈಮ್ನಾಗ ಈ ಸಂತರ ಅವತಾರ ಆಗಿದಾವ ಮಹಾರಾಷ್ಟ್ರದೊಳಗ. ಅದಕ್ ಪರಮಾತ್ಮ ನಮ್ಮ ಕರ್ನಾಟಕ ಬಿಟ್ಟು ಮಹಾರಾಷ್ಟ್ರಕ್ಕೆ ಯಾಕೆ ಹೋದಪ್ಪ ಅಂತಂದ್ರ ಅಲ್ಲಿ ಹಂಪಿ ಒಳಗೆ ಏನ್ ಸಿಗ್ತಿತ್ತಪ್ಪ ಅಂದ್ರ ಬರೀ ಮುತ್ತೂರ್ ಹತ್ರ ಅಷ್ಟೇ ಸಿಗ್ತಿತ್ತು ಅವ್ನ್, ಬ್ಯಾರೆ ಏನಿಲ್ಲ. ಅದಕ್ಕ ಅವ ವಿಚಾರ ಮಾಡಿದ, ಇನ್ನು ನಾನ್ ಇಲ್ಲೇ ಉಳಿದ್ನಿಪ್ಪ ಅಂತಂದ್ರ ನನ್ನ ಸಂತರ ಮನುಷ್ಯನ ಕಳವಳ ಆಕತ್ತಂದವನ ಭಾನುದಾಸ್ ಪಂತನ ತರವಾಯಿ ಪಂಢರಪುರದಾಗ ಹೋಗಿ ನಿಂತ. ಇವತ್ತು ಜಗತ್ತ ಕಲ್ಯಾಣ ಸಂತಾಜೀವತಿ, ಜಗತ್ತ ಕಲ್ಯಾಣ ಮಾಡಾಕ ಬಂದಾರ ಸಂತರು. ಅದಕ್ಕ ಆ ವಾಳವಂಟಿ ಒಳಗ ಸತತವಾಗಿ ನಾಮಸ್ಮರಣೆ ಮಾಡ್ತಿದ್ರು ಅವ್ರು ಸಂತರು. ವಾಳವಂಟಿ ಬಿಟ್ಟು ಎಲ್ಲಿ ನಾಮಸ್ಮರಣೆ ಮಾಡಿಲ್ಲ ಪಂಡ್ರಾಪುರದೊಳಗ. ಈಗೆಲ್ಲ ಪೆಂಡಲ್ ಗಿಂಡಲ್ ಎಲ್ಲ ಹಾಕ್ತಾರ, ಮೈಕ್ ಹಚ್ಕೋತಾರ. ಇವೆಲ್ಲ ನಮಗ ಅವಶ್ಯ ಇಲ್ಲ. ಇವ್ ಮೈಕ್ ಒಳಗ್ ಮೈಕ್ ಅದಾವ ನಮ್ಮ ಒಳಗಿನ ಮೈಕ್ ಹೋದಪ್ಪ ಅಂತಂದ್ರ ಈ ಮೈಕ್ ಏನ್ ಹಚ್ಚಿದ್ರು ಇದು ಒದರುದಿಲ್ಲ. ಒಳಗ್ ಮೈಕ್ ಅದಾವ, ಒಳಗ್ ಸ್ಪೀಕರ್ಗಳು ಅದಾವ. ಈ ಈ ಶರೀರದೊಳಗ ಏನೇನ್ ಇಟ್ಟನಪ್ಪ ಅಂತಂದ್ರ ಪೆಟ್ಟಿಗೆನೂ ಐತಿ ಮತ್ ತಿಜುರಿನೂ ಐತಿ. ಆ ತಿಜುರಿ ಮಾತ್ರ ಯಾರಿಗೂ ತುಪ್ಪಳ ಕೊಡುದಿಲ್ಲ, ಚಾವಿನೂ ಹತ್ತುದಿಲ್ಲ ಅದಕ್ಕೆ. ಅದಕ್ಕೆ ದೇಹಾತಿ ತಿಜೋರಿ ಭಕ್ತಿ ಚಾತ ದೇವ ಉಘಡದಾರ ದೇವಾಮ ಅಂತ ಹೇಳ್ತಾರ. ಅದ ಪರಮಾತ್ಮನ ತೆಗಿಬೇಕಲ್ಲ ಹೊರತಾಗಿ ಬೇರೆ ತೆಗಿಯಕ್ ಶಕ್ತಿ ಇಲ್ಲ. ಅದಕ್ಕೆ ಪರಮಾತ್ಮ ಹೆಂಗದಾನಪ್ಪ ಅಂತಂದ್ರ ಒಂದು ಮೂರ್ತಿ ರೂಪದಾಗಿ ದರ್ಶನ ಕೊಡ್ತಾನ, ಒಂದು ಸಗುಣ ರೂಪದಾಗಿ ದರ್ಶನ ಕೊಡ್ತಾನ, ಒಂದು ನಿರಾಕಾರ ಪರಬ್ರಹ್ಮ. ಈಗ ಹೇಳಿದ್ವಿ ನಾವು ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ. ಈಗ ಹೇಳಿದ ಗುರುಗಳು. ಹಂಗಾರೆ ಪರಬ್ರಹ್ಮನ ಕಂಡು ಹಿಡ್ದವ್ರು ಯಾರಪ್ಪ ಅಂತಂದ್ರ ಶಂಕರಾಚಾರ್ಯ ಕಂಡು ಹಿಡಿದ. ಮಹಾಯೋಗ ಪೀಠಿ ತಟೇ ಭೀಮರತ್ಯಂ ವರಂ ಪುಂಡರೀಕಾಯ ಧಾತು ಮುನೀಂದ್ರಾಯ ಸಮಾಗತ್ಯ ತಿಷ್ಟಂ ಮಹಾನಂದಕಂ ಪರಬ್ರಹ್ಮಲಿಂಗಂ ಭಜೆ ಪಾಂಡುರಂಗ. ಪರಬ್ರಹ್ಮ ಸ್ವರೂಪನಾದ ಪರಮಾತ್ಮ ಪಾಂಡುರಂಗನ ಯಾರು ಗುರ್ತ ಹಿಡಿಯಕ್ ಸಾಧ್ಯ ಐತಪ್ಪ? ನಿಜವಾದ ಸಂತರಿಗೆ ಮಾತ್ರ, ಭಕ್ತರಿಗೆ ಮಾತ್ರ ಪರಮಾತ್ಮನ ಪರಿಚಯ ಆಕತಿ, ಬೇರೆದವ್ರಿಗೆ ಯಾರಿಗೂ ಆಗೋದಿಲ್ಲ. ಅದಕ್ಕಾಗಿ ಪರಮಾತ್ಮ ಅವತಾರ ತಾಳಿ ಯಾಕೆ ಬರ್ತಾನಪ್ಪ ಅಂತ ಈ ಶ್ಲೋಕದ ಅರ್ಥ, ಯಾವಾಗ ಇದಕ್ಕೆ ಚ್ಯುತಿ ಬರ್ತತಿ, ಯಾವಾಗ ಕುಂದು ಬರ್ತತಿ, ಯಾವಾಗ ಸಂತರಿಗೆ ನೋವು ಉಂಟು ಮಾಡ್ತಾರಲ್ಲ, ಅವಾಗ ಪ್ರತ್ಯಕ್ಷ ಪ್ರಮಾಣ ಮಾಡಿ ಬಂದ್ಬಿಡ್ತಾನ ಪರಮಾತ್ಮ. ಅದಕ್ಕಾಗಿ ಎಚ್ಚರ ಬಾಗಿ ಎಚ್ಚರ ಆಗಿಬಿಡ್ತಾನ ನಾವು. ನಾವು ದಿನಾ ಜಾಗರ ಭಜನ ಹೇಳ್ತೇವೆ ಇಲ್ಲಿ ಕಾಕಡದೊಳಗ, ಊಟ ಝಾಗಿ ವಾರೆ ಆತ ಸ್ಮರಣಕರ ಪಂಡರಿನಾಥ. ಅವನು ಸ್ಮರಣ ಮಾಡಿ ನಾವು ಜಾಗರಣ ಮಾಡ್ತೀವಲ್ಲ ಹೊರತಾಗಿ ಅವನು ಸ್ಮರಣೆ ಇಲ್ಲ ಜಾಗರಣ ಮಾಡೋದಿಲ್ಲ. ಅದಕ್ಕೆ ಪ್ರತಿಯೊಂದು ವಾರಿಕರಿಗಳು ಬೆಳಿಗ್ಗೆನ ಕಾಕಡಾರ್ತಿಗೆನ ದರ್ಶನ ತಗೋಬೇಕು, ಯಾಕಂದ್ರೆ ಬಹಳ ಬ್ರಾಹ್ಮಿ ಮುಹೂರ್ತದ. ಅದಕ್ಕಾಗಿ ಪಂಡ್ರಾಪುರದೊಳಗ ನೋಡ್ರಿ, ನಾವು ಬಹಳ ವರ್ಷ ಅಂದ್ರೆ ನಾನು ಎಂಬತ್ತಾರನೇ ಇಸ್ವಿಯೊಳಗ ನಾನು ವಾರಿ ತಗೊಂಡಿದ್ದೆ. ಎಂಬತ್ತಾರನೇ ವರ್ಷ ಏಪ್ರಿಲ್ ಆರನೇ ತಾರೀಕು ನನ್ನ ವಾರಿ ಸಿಕ್ಕಿದ್ ನನಗೆ, ನಮ್ಮ ಅಪ್ಪರ ವಾರಿ ಇದು. ಆ ವಾರಿ ತಗೊಂಡಾಗ ನಾ ಎಷ್ಟಿದ್ದೆಪ್ಪ ಅಂದ್ರೆ ಒಂದ್ ಹದಿನೈದು ವರ್ಷ ಇದ್ದೆ ನಾವ್. ಅವು ಪಂಢರಪುರ ಗೊತ್ತಿದ್ದಿದ್ದಿಲ್ಲ ನನಗೆ. ಅಂತ ಟೈಮ್ನೊಳಗ ಈ ಪರಮಾತ್ಮ ನನಗ ಭೇಟಿಯಾಗಿರ. ಮತ್ ಇನ್ನೊಂದ್ ಏನಪ್ಪಾ ಅಂತಂದ್ರೆ ಅತಿ ವಿಶೇಷವಾಗಿ ಹೇಳ್ಬೇಕಂದ್ರೆ ಜ್ಞಾನೇಶ್ವರ ಮೌಲಿ ಅವ್ರು ಅದಾರಲ್ಲ, ಆಳಂದಿ ಒಳಗ ಯಾಕ ಸಮಾಧಿ ಸೋಳ ತಗೊಂಡ್ರು? ಜ್ಞಾನೇಶ್ವರ ಮಹಾ ಮಹಾರಾಜರು ತ್ರಯಂಬಕೇಶ್ವರ ತಗೊಂಡ್ರು. ಇಲ್ಲಿ ಸಾಸವಾಡದಾಗ ನಮ್ಮ ಸೋಪನ್ ಕಾಕ ತಗೊಂಡ. ಮತ್ ಮುಂದ ತಾಪಿ ನದಿ ದಂಡಿ ಒಳಗ ನಮ್ಮ ಮುಕ್ತಾಬಾಯಿ ಅವ್ರು ತಗೊಂಡ್ರು. ನಾಲ್ಕು ಮಂದಿ ಕೂಡಿ ಬಂದಿರ ಕರೆ, ಅಲ್ಲಿ ಬ್ಯಾರೆ ಬೇರೆ ಕಡೆ ಸಮಾಧಿ ಸೋಳ ಮಾಡ್ಕೊಂಡ್ರು. ಯಾಕ ಅಂತ ವಿಶೇಷ ಐತಿ ಅಲ್ಲಿ. ಅಲ್ಲಿ ತ್ರಯಂಬಕೇಶ್ವರದಾಗ ಏನೈತಪ್ಪ ಅಂದ್ರೆ ಈ ನಮ್ಮ ಶಿವನ ಲಿಂಗು ಐತಿ ಅಲ್ಲಿ. ಆ ಶಿವನ ಲಿಂಗು ಎಂತ ಲಿಂಗು ಐತಿಪ್ಪ ಅದು ಹನ್ನೆರಡು ಜ್ಯೋತಿರ್ಲಿಂಗದೊಳಗ ಅದು ಒಂದು ಒಂದು ಜ್ಯೋತಿರ್ಲಿಂಗ. ಅದಕ್ಕೆ ಅಲ್ಲೇ ನಾಮದೇವ್ ಮಹಾರಾಜ ಗುರುಗಳು ಭೇಟಿಯಾಗಿದ್ದರು. ನಮಗೆಲ್ಲ ಗುರುಗಳು ಎಲ್ಲಿ ಭೇಟಿಯಾಗ್ಯಾರ ಹಂಗಾರ? ಪಂಡರಿ ಒಳಗೆ ಭೇಟಿಯಾಗಿದ್ದಾರೆ. ಆ ಪಂಡರಿ ಒಳಗ ಯಾಕೆ ಭೇಟಿ ಆದ್ರು? ಮುಖ್ಯ ಮಹಾವಿಷ್ಣು ಚೈತನ್ಯ ಸಂಪ್ರದಾಯ ಸಂಪ್ರದಾಯ ಪ್ರತಿ ದುನಿಯಾ ಸಂಪ್ರದಾಯ ಮ್ಯಾಗಿಂದ ಬಂತ್ ಕರೆ, ಆದ್ರ ವಾಸ್ಕರ್ ಮಹಾರಾಜರಿಗೆ ವಾರಿ ಕೊಡುವಂತ ಶಕ್ತಿ ಯಾರು ಕೊಟ್ರಪ್ಪ ಅಂದ್ರೆ ಶೂರ್ಕರ್ ಮಹಾರಾಜ್ ಕೊಟ್ರು. ಆ ಶೂರ್ಕರ್ ಮಹಾರಾಜ ಕಡೆಯಿಂದ ವಾರಿ ಸಂಪ್ರದಾಯ ವಾಸ್ಕರ್ ಮಹಾರಾಜ್ ನಡ್ಸ್ಕೊಂತ ಬಂದ್ರು. ವಾಸ್ಕರ್ ಮಹಾರಾಜರ ಕೈಯಾಗ ಅದ್ರೇಕರ್ ಮಹಾರಾಜರು ಒಬ್ಬ ಟಾಳಕರಿ. ಎಲ್ಲ ಸಂಪ್ರದಾಯದ ನಿಯಮ ಎಲ್ಲ ವಾರ್ಕರಿಗಳಿಗೆ ಗೊತ್ತಿರ್ಬೇಕು. ನಮ್ಮದು ಇನ್ನೊಂದ್ ಏನಪ್ಪಾ ಅಂದ್ರೆ ನಿತ್ಯ ನೇಮ ನಾಮಿತೋ ಪ್ರಾಣಿ ದುರ್ಲಭ ಲಕ್ಷ್ಮೀ ವಲ್ಲಭತೆಯಾಗಿ. ಯಾಕಂದ್ರೆ ಪ್ರವಚನ ಮಾಡ್ಲಿಕ್ಕೆ ಬಹಳ ಟೈಮ್ ಬೇಕಾಗ್ತತಿ. ಇದು ಶಬ್ದಗಳಿಂದ ವರ್ಣಿಸಲಾಗುವುದು ಬಹಳ ಕಠಿಣ ಐತಿ ಅಂತ ಹೇಳ್ತಾರ. ಸಂತಾಂಚ ಮಹಿಮಾ ತೋ ಬಹು ದುರ್ಗಮ ಶಬ್ದಿಕಾಚೆ ಕಾಮ ನಾಯಿ ಐತಿ. ಶಬ್ದಗಳಿಂದ ವರ್ಣಿಸೋದ ಸರಳ ಇಲ್ಲ ಅಂದಾರ ಅವ್ರು. ಎಷ್ಟು ಶಬ್ದ ಅದಾವ ಇದ್ರೊಳಗ ಯಾರಿಗ್ ಲೆಕ್ಕ ಐತಿ? ಬರೀ ಇಬ್ರು ಅನ ಅದಾವ. ನಾಮದೇವ್ ಮರ ತುಕಾರಾಮ್ ಮರ ಶತಕೋಟಿ ಅಭಂಗ ಅದಾವ. ಅವ್ರಿಗೆ ಸಮಾಧಾನ ಆಗ್ಲಿಲ್ಲ, ಮತ್ ಬಾರ ಅಭಂಗ ಬರ್ದು. ಇನ್ನು ಒಂದ್ ನೂರ ತೊಂಬತ್ತಾರು ಮಂದಿ ಅಭಂಗಗಳು ಯಾರಿಗೆ ಸಿಕ್ಕಾವ ಈಗ? ಶತಕೋಟಿ ಅಭಂಗದೊಳಗ ನಾ ಎಷ್ಟ್ ನಮ್ಗೆ ಎಷ್ಟ್ ಸಿಕ್ಕಾವ ಕರ್ನಾಟಕಕ್ಕೆ? ಮಹಾರಾಷ್ಟ್ರದೊಳಗ ಅವ್ರಿಗೆ ಸಿಕ್ಕಿಲ್ಲ, ಇನ್ ನಿಮ್ಗೆ ಯಾವಾಗ ಸಿಗ್ಬೇಕು ಅಭಂಗಗಳು? ನಾವು ನಾಲ್ಕು ಅಭಂಗ ಬಂದಿರ್ತಾವ, ದೊಡ್ಡ ದೊಡ್ಡ ಪಟಕ ಸುತ್ತಿರ್ತೀವಿ, ಬಂದ ಬಿಟ್ಟಪ್ಪ ಇವ ಕೀರ್ತನಕಾರ. ಎಷ್ಟು ಮಂದಿ ಕೀರ್ತನಕಾರ ಆಗ್ಯ ನಾವೀಗ? ಪ್ರಸಿದ್ಧ ಕೀರ್ತನಕಾರ ಅಂತ ನಾಮದೇವ್ ಮಹಾರಾಜ್ ಒಬ್ರ. ಎಲ್ಲಾರು ಕೀರ್ತನಕಾರ ಆಗಿ ಹೋಗೋ ಮುಂದೆ ಮಾತ್ರ ಪಾಳೆ ಮೊದಲ ಹಚ್ಚಾವ್ರ ನಾವು. ಯಾಕ ಕೀರ್ತನಕಾರ ನಾವೆಲ್ಲ, ಪ್ರವಚನಕಾರ ನಾವು, ಟಾಳ್ಕರಿಗಳು. ಇದಕ್ಕೆ ಏನಪ್ಪಾ ಅಂದ್ರೆ ಒಂದ್ ಬಾಳ ವಿಚಾರ ಮಾಡಿ ಹೇಳ್ತೇನೆ ನಿಮ್ಗೆ ಒಂದ್ ಮಾತು. ಈ ವ್ಯಾಸಪೀಠ ಮೇಲೆ ಕುಂತವ್ರಿಗೆ ಎಷ್ಟು ಬೆಲೆ ಐತಲ್ಲ, ಕುಂತು ಕೇಳೋರಿಗೆ ಅದಕ್ಕಿಂತ ಹೆಚ್ಚು ಬೆಲೆ ಐತಿ. ಅದಕ್ಕಾಗಿ ನಾವ್ ಇದನ್ನ ನಾವು ಕೀರ್ತನ ಪ್ರವಚನ ಮಾಡ್ಕೊಳ್ಳೋರು ಇದನ್ನ ನಾವು ಗಮನದೊಳಗೆ ಇಟ್ಕೊಂಡು ಕೇಳ್ಬೇಕು. ಯಾಕಂದ್ರೆ ಗುರು ಅಂದ್ರೆ ಸಾಮಾನ್ಯರಲ್ಲ, ಅಲ್ಪರಿಗೆ ಇದು ತಿಳಿಯುವುದಿಲ್ಲ.
ಗುರು ಹೆಂಗದಾನಪ್ಪ ಅಂದ್ರ ಆಕಳ ಸ್ವರೂಪದಾನ ಗುರು. ಆಕಳ ಮೇದ್ ಬಂತಂದ್ರ ಕರಾಗಿ ಗುದ್ದಿ ಗುದ್ದೆ ಗುದ್ದಿ ಗುದ್ದೆ ಹಾಲು ಕುಡಿದು ಸುಮ್ಮನೆ ಕೆಚ್ಚಲ್ದಾಗಿಂದ ಹಾಲು ಬಿಡ್ತೈತಲ್ಲ, ಹೊರತಾಗಿ ಒದಿದಿಲ್ಲ ಅದು. ಹಂಗ ಪರಮಾತ್ಮ ಹೆಂಗದಾನಪ್ಪ ಅಂದ್ರ ಈ ಸಂತರ ಮೇಲೆ ಅಷ್ಟೊಂದು ಪ್ರೇಮ ಅದಾನ. ಆ ಪ್ರೇಮನ ನಮಗೆ ಇವತ್ತೆಲ್ಲ ಇಲ್ಲಿ ಕರೆಸೈತಲ್ಲ ಹೊರತಾಗಿ ರೊಕ್ಕ ರೂಪಾಯಿ ತೆಂಗಿನಕಾಯಿ ಕೊಡ್ತಾರ, ಅದನ್ನ ಕೊಡ್ತಾರೆ, ಇದನ್ನ ಕೊಡ್ತಾರ ಅನ್ನುವಂತ ಭಾವನಕ್ಕೆ ಯಾವ ಸಂತರು ಬರುದಿಲ್ಲ. ಅದ್ ಏನಪ್ಪಾ ಅಂದ್ರೆ ಒಂದು ಮಾನ್ಯತೆ, ಮಾನ ರಕ್ಷಣೆ. ಎಷ್ಟೋ ಮಂದಿ ನಾ ಕೇಳ್ತಿರ್ತೇನೆ, ನಾ ದೇಡ್ ವರ್ಷ ಆತ ಬರೇ ದಿಂಡಿ ಅಡ್ಡಾಡಕತ್ತಿ. ಬಹಳ ಮಂದಿ ನೋಡಿದೇನೆ ನಾನು, ಬಹಳ ಮಂದಿ ಟಾಳಕರಿ ನೋಡಿದೇನಿ, ಅಭಂಗ ಹೇಳೋರ್ ನೋಡಿ, ರಾಗ ಕೊಡೋ ಎಲ್ಲಾರು ನೋಡಿದೇನೆ ಕರೆ. ಆದ್ರೆ ನಮ್ಮಲ್ಲಿ ಏನಪ್ಪಾ ಅಂತಂದ್ರ ಬರೀ ಹಿಂಗ ತಳಮಳ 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 ಆಗ್ತಿರ್ತೈತಿ. ಯಾವ ಟೈಮ್ನಾಗ ತಳಮಳ ಆಗ್ತಿರ್ತಪ್ಪ ಅಂದ್ರ ಅಭಂಗ ನನಗ್ ಕೊಡ್ಲಿಲ್ಲ, ಪ್ರವಚನ ನನಗ್ ಕೊಡ್ಲಿಲ್ಲ, ಕೀರ್ತನ ನನಗ್ ಕೊಡ್ಲಿಲ್ಲ. ಯಾರು ಮಾಡಿದ್ರು ಸೇವಾನ ಕರೆ, ಅದ ಕುಂತು ಕೇಳೋದು ಮಾತ್ರ ಹೆಚ್ಚಿಂದೈತಿ ಅಂತ ಹೇಳ್ತಾ, ಅನನ್ಯ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ಜೇ ಧರ್ಮ ಜಾತ ಆಘವೆ ಯುಗಾಯುಗಿ ಮ್ಯಾ ರಕ್ಷಾವೆ ಐಸಾ ಉಗ हा स्वभावे अर्जु असे म्हणून अजत्व परते ठेवी मी ಅವ್ಯಕ್ತಪಣ ನಾಟವಿ ಜೇ ವೇಳೆ ಧರ್ಮಾತೆ ಅನುಭವವಿ ಅರ್ಜುಹ ಅಂತ ಹೇಳ್ತಾ ಹೇಳ್ತಾ ಇವತ್ತಿನ ಪ್ರವಚನದಲ್ಲಿ ನಾನು ಒಂದೆರಡು ನುಡಿಗಳನ್ನ ನಮ್ಮ ವಾರ್ಕರಿಗಳಿಗೆ ಆತು, ಸಂತರಿಗೆ ಆತು, ನನ್ನ ಚುಚ್ಚು ನುಡಿಗಳನ್ನು ನುಡಿದಿರಬಹುದು, ಆದ್ರೆ ನಂದಂತೂ ಅಲ್ಲ, ಆ ಪರಮಾತ್ಮನ ಶಬ್ದಗಳದಾವ. ಏನಿದ್ರು ಆ ಪರಮಾತ್ಮನ ಪಾದಕ್ಕೆ ನನ್ನ ಶಬ್ದಗಳನ್ನ ಅರ್ಪಣೆ ಮಾಡುತ್ತಾ ಬಂದಂತ ಎಲ್ಲ ನನ್ನ ಸಂತ ವಾರಕರಿಗಳೇ, ನನ್ನಿಂದ ತಪ್ಪು ತಡೆಗಳಾಗಿದ್ದ ಕ್ಷಮ ಮಾಡಿ ನೀವು ನನ್ನ ತಂದೆ ತಾಯಿ ಸ್ವರೂಪದಲ್ಲಿ ಅಂತ ಹೇಳ್ತಾ ಇವತ್ತಿನ ಪಾರ ಪ್ರವಚನಕ್ಕ ಮಂಗಲ.
ಪುಂಡಲೀಕ
ಅವರ ಶ್ರೀ ಜ್ಞಾನದೇವ ತುಕಾರಾಮ.
ತುಕಾರಾಮ.
ವಿಠಲ, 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 ವಿಠಲ.